ನೀ ಹೋಗು ಮರ, ಯಾಕಡ್ರೆ ಹೋಗ್ ನೀ. ನನ್ನ ಬೆನ್ನು ಬಿಡು ನೀ. ನಿನ್ನ ಬೆನ್ನು ಹತ್ತಿ ಅಂದ್ರೆ ತಿರುಗಾಡ್ಲತ್ತೀನಿ ಅಂದ್ ನನಗೆ ಒಂದು ಬಾಡಿಗೆ ಮನಿ ಸಿಗುವಲ್ಲು. ನೀ ಹೋಗಿ ಬಿಡು, ನಂದು ನಾ ಹುಡ್ಕ್ಯಾಡ್ತೀನಿ, ನಿನ್ ನೀ ಹುಡ್ಕ್ಯಾಡ್ ಹೋಗ.
ಏ ಅಪ್ಪ, ನೀನು ಎಲ್ಲಾರ ಅದಾವು ಪಾದ?
ಏನ್ ಯಾಕ
ಮತ್ತೇನ್ ಯಾಕ ಅಂತೀಯೋ, ಎದಕ್ ಕರ್ಕೊಂಡು ಬಂದೀನಿ ಬಾ. ಅಲ್ಲೇ ಹಳ್ಳಿ ಬಸಣ್ಣನ ಮನಿ ಐತಂತ ರೂಮ್ ಅದಾವು, ಹೇಳ್ತೀನಿ ಕೊಡಿಸ್ತೀನಿ ಅಂದಾನ. ನೀ ಇಲ್ಲದೆ ಕಿತಾಪತಿ ಮಾಡ್ತೀಯಲ್ಲ.
ನೀ ಬಂದ್ರೆ ರೂಮೇ ಸಿಗಂಗಿಲ್ಲ ನನಗ.
ಯಾರು ಹೇಳ್ತಾರ? ನಾ ಬಂದ್ರನ ರೂಮ್ ಕೊಡ್ತಾರ, ಇಲ್ಲ ಅಂದ್ರೆ ನಿನಗೇನು ಕೊಡಂಗಿಲ್ಲ.
ಇದು ಲಾಸ್ಟ್ ನಿನ್ ಕೂಡ ನಾ ತಿರುಗಾಡೋದು. ಇಲ್ಲಿ ರೂಮ್ ಸಿಕ್ತು ಚಲೋ, ರೂಮ್ ಸಿಗ್ಲಿಲ್ಲ ಅಂದ್ರೆ ನಿಂದ ನೀ ನೋಡ್ಕೊಂಡು ನಂದು ನಾನು ನೋಡ್ಕೋತೇನೆ.
ಯಪ್ಪ, ನೀವ್ ಆದೆ ಅಂತಂದ್ರ ಇವ ಯಾವನೋ ಮರ, ಅವನವನು ಕರಡಿ ವೇಷದವ ಅಂತೇಳಿ ಹೆದರ್ತಾರ ಮಂದಿ. ಇನ್ನ ನಾ ಇದ್ರು ಸೂಕ್ಷ್ಮಿ ಮನುಷ್ಯ, ಪಾಪ ಚಲೋ ಇರ್ತಾರ ಅಂತೇಳಿ ಕೊಡ್ತಾರ. ಸುಂಬ ಬಾ.
ನಡಿ ತೋರ್ಸ ನಡಿ, ಎಲ್ಲೈತಿ ಕೇಳೋಣತ್ತ. ಯಪ್ಪ, ದರಿದ್ರ ಎಡಗಾಲ್ ಇಡ್ಲಕ್ ಹೋಗ್ಬೇಡ, ಬಲಗಾಲಿಟ್ಟ ಒದರು. ಅವಾಗ ಯಾರು ಬರ್ತಾರ, ಬಂದ್ರ ಮನಿ ಸಿಗ್ತದ. ನಿನ್ನ ದರಿದ್ರ ಕಾಲಿಟ್ಟು ಇದು ಮಾಡ್ಲಕ್ ಹೋಗ್ಬೇಡ.
ಇವ ಯಾವ ಲೇ, ಇವ ಬಲಗಾಲ್ ಇಟ್ಟು ಹೋಗಾಕ ನಾವೇನು ಮುತ್ತೈತೆ ಅನ್ಕೊಂತೀವೇನ? ಸುಮ್ಮರ ಇರುಲೇ ಅಪ್ಪ.
ತೆಗಿಯೋ ಮರ, ಎಲ್ಲಾಕ ಹೋಗ್ಲಕ್ ತೆಗಿ.
ಬಾಬಾ
ಅದ್ರ ಅದ್ರ ಯಾರದಾರ ಅದ್ರಲ್ಲಿ.
ಮಾಲಕ್ರ,
ಏ ಗಪ್ಪ ಮರ, ನಾ ಒದರ್ತೇನೆ. ಮಾಲಕ್ರ, ಓ ಮಾಲಕ್ರ, ಹೋದ್ರ ನೀನೇ ಹೋದ್ರ.
ನಾ ಏನ್ ಕಿತ್ತಾಕ ಬಂದಿನೇನ? ಕರ್ಕೊಂಡು ಬಂದವ್ ನಾ, ಹೌದಲ್ಲ?
ಹಾ ಹೋದ್ರ ಹೋದ್ರ ಹೋದ್ರ.
ಸುಮ್ಮರ ಇರು. ಓ ಮಾಲಕ್ರ, ಮಾಲೀಕರ,
ಏ ಯಾರಿಲ್ಲ ನೀವು? ಎದಕ್ ಕುದ್ರಾತ್ತೀರಿ? ಏನಾಗ್ಬೇಕಾಗಿತ್ತು? ಏನಾಗ್ಬೇಕಾಗಿತ್ತು? ರೊಟ್ಟಿ ಇಲ್ಲ, ಇನ್ನೊಂದ್ ಬರ್ರಿ, ಮನ್ಯಾಗ ಯಾರು ಇಲ್ಲ, ಹೋಗ್ರಿ.
ಬಡ್ಕೊಂಡ್ಯ. ಇವ್ನು ಅವನಿಂಗ ಕೂದಲ ಬೆಡ್ಬೇಡ ಕೂದಲ ಬಿಡ್ಬೇಡ ಅಂದ್ರೆ ಎಲ್ಲಿ ಕೇಳ್ತಿದಿ? ಈ ನಮನಿ ಬಿಟ್ಟಿದಿ ನೋಡಲ್ಲಿ, ಅವ್ರು ಭಿಕ್ಷುಕರ್ಗತೆ ರೊಟ್ಟಿಲ್ಲ, ಮುಂದಲ ಮನಿಗೆ ಹೋಗಂದ್ರು. ನಡಿ ಮುಂದಲ ಮನಿಗೆ ಹೋಗಿ ಅಲ್ಲ ಕೇಳೋಣ.
ನಾನು ತಲಿ ನೋಡಿ ಅಂದಿಲ್ಲ ಅವ್ರ ಬೇಡ್ಕೊಳ್ಳೋರ್ಗತ್ಲೆ ಒದರದಿಲ್ಲ.
ಹ್ಮ್
ಮಾಲಕ್ರ ಮಾಲಕ್ರ ಅಂತೇಳಿ ಭಿಕ್ಷುಕ್ರ ಬಂದಾರ ಅವ್ರು ತಿಳ್ಕೊಂಡಾರ.
ಹ್ಮ್ ಹ್ಮ್ ಹೌದಾ ಮಾಲಕರ?
ಸುಮ್ಮ ನಾ ಮಾತಾಡ್ತೇನೆ.
ಹ್ಮ್ ಹ್ಮ್
ಅಪ್ಪಿ, ನಿನ್ ಕಡೆ ಏನ್ ಕೆಲಸ ಇಲ್ಲ, ದೊಡ್ಡವ್ರು ಯಾರು ಇದ್ರ ಕರ್ಕೊಂಡ್ ಹೋಗ್.
ಇವ
ಏ ಯಾವಲೇ ನೀ ಮಬ್ಬ ಬಡ್ಸಿ ಮಗನ, ನಾನ ಮಾಲಕದೀನಿ. ಏ ಗೊತ್ತಾಗುತ್ತಿಲ್ಲ ನೀನು ಕಣ್ಣಿಗೆ ಹೆಂಗ್ ಕಾಣ್ಸಾತ್ತೀನ?
ಏ ಅಪ್ಪಿ,
ಆಗ ಮತ್ತ ಅಪ್ಪಿ ಅಂತೇಳಿ ಯಾಕ ಹೆಂಗೈತಿ? ನಾನ ಮಾಲಕ ಅಂತ ಹೇಳತ್ತೀನಿಲ್ಲ.
ಯಪ್ಪ, ಏನ್ ನಾಚಿಕೆಡಿಲ್ಲ ನೀ?
ಯಾಕ
ಅಪ್ಪಿ ಅಪ್ಪಿ ಅಂತೆಲ್ಲ ಮಾಲಕರ ಅವರಲ್ಲಿ.
ಮಾಲಕರು ನಾನ.
ಇರಲ್ಲಪ್ಪ, ದೊಡ್ಡವ್ರನ್ನ ಕರ್ಕೊಂಬ, ಮನಿ ಬಾಡಿಗೆ ಬಗ್ಗೆ ಮಾತಾಡೋದೈತಿ ಹೋಗ.
ನಿನ್ ಕಣ್ಣಿಗೆ ಸಣ್ಣ ಕಾಣತ್ ನನ್ನ.
ಏನ
ಮತ್ತೆ ಹಂಗಾತು ಸುಮ್ಮರ ನಿಂದ್ರಲೇ ನೀ, ಮಾತಾಡ್ಸೋದು ಗೊತ್ತಿಲ್ಲ ಏನಿಲ್ಲ. ಮಾಲಕರ ತಪ್ಪಾತ್ರಿ, ವಾ ಹುಚ್ಚದನ್ರಿ.
ಹಾ ತಪ್ಪ ಏನ್ ಎದಕ್ ಬಂದ್ರಿ? ಮತ್ತೆ ಇಲ್ಲೇ ಕರ್ಕೊಂಬಂದ್ರಿ ಅವನ ದವಾಖಾನೆ ಹಾಕ್ರಿ.
ಇಲ್ಲ, ದವಾಖಾನಿಯಿಂದ ತಪ್ಪಿಸ್ಕೊಂಡು ಬಂದಾನ ಅಂತ ತಿಳ್ಕೊರಿ.
ಹಾ ರೀ.
ಕೈ ಮುಗಿತೀನಿ.
ಅದಕ್ಕ ಅವಂದೇನಿಲ್ರಿ, ನಾವು ಮನಿ ಬಾಡಿಗೆ ಕೇಳಕ್ ಬಂದೀವ್ರಿ, ಅದಕ್ಕ ನಿಮ್ಮನ್ನ ಒದ್ರಕ್ ಹಂಗಂದವ.
ಏನಂತಾನಲ್ರಿ? ಹಾ ಹಾ ರೀ. ಮತ್ತ ಹಂಗ್ಯಾಕ ರೊಟ್ಟಿ ಉದ್ರದಂಗ ಉದುರ್ತಾನಲ್ರಿ?
ಇಲ್ಲ ಅಲ್ರಿ, ಅವ್ ಬುದ್ಧಿಗೇಡಿ ಸರಿ ಇಲ್ರಿ.
ಹಂಗಲ್ರಿ, ಮತ್ ಮನಿ ಮಾಲಕ್ರ ನೀವ್ ಅನ್ನೋದು ನಮ್ಗೇನ್ ಗೊತ್ತಾ? ನಾ ಹುಡುಗ ಅದಾನ, ನಿಮ್ಮ ಅಪ್ಪಾರನ್ನ ಕರಿಯತ್ ನಾ ಅನ್ನಕತ್ತಿದ್ದೆ.
ನಿಮ್ ಕಣ್ಣಿಗೆನ ಹುಡುಕಣ ಆತಿನ?
ಏ ಇಲ್ ಬಿಡಪ್ಪ, ಅದೇ ತಪ್ಪಾಗ್ಯದ. ಅದ ಮನಿ ಬಾಡಿಗೆ ಬೇಕಂತ ಬೋರ್ಡ್ ಹಾಕಿದ್ರಲ್ಲ, ಬಾಡಿಗೆ ಬೇಕಾಗಿತ್ತು, ಅದ್ರ ಸಂಬಂಧ ಬಂದಿದ್ದೆ.
ಏ ಹೋಗ್ರಲೇ ಹೋಗ್ರಿ.
ರೀ, ಯಾರ್ ಜೊತೆ ಬೈ ಮಾಡತ್ರಿ? ಅಯ್ಯಯ್ಯ, ಇವ್ಯಾವ ಇವು?
ಹಂಗ್ಯಾಕ್ ಮಾಡ್ತಿ ಮಕ್ಕ? ಅಯ್ಯಯ್ಯ, ಇವು ಯಾವ ಮನುಷ್ಯರ ಕಣ್ಣಿಗೆ ಕಾಣವಲ್ರಿ ನಿನಗ?
ಯಾರ ಈಕಿ ಎಂತಲ್ಲಿ ಕರ್ಕೊಂಬಂದ್ ಯಾವ ಇವ ಅಲ್ಲತ್ತ ಎಂತನ ಮಾಡ್ಯಾಳ ಏನ್ ನಮಗ?
ಸುಮ್ಮನೆ ಇರಲಿ, ಅಕ್ಕಿನ ಮನಿ ಮಾಲಕ್ ಅವನ್ ಹೆಂಡತಿ ಕಾಣತ್ತ. ಏನ್ರಿ ಮನಗಂಡ ಫಿಗರ ಹೊಡ್ದಾನಲ್ಲ ಅವನು.
ಸುಮ್ಮನೆ ಇದಕ್ಕೆ ಮನಿ ಬಾಡಿಗೆ ಸಿಗಲ್ಲಾಗ್ಯಾವ ನಮಗ. ಹೆಂಗಾರು ಪರಿಚಯದವ್ರು ಹೇಳ್ಯಾರತಿ, ಒಂದು ಸಾವಿರ ಜಾಸ್ತಿ ಹೋಗಲ್ಯಾಕ ಬಾಡಿಗೆ, ಇಲ್ಲಿದ್ ಒಟ್ಟು ಬಿಡ್ಲಾಕ್ ಹೋಗ್ಬೇಡ್ರಿ ರೂಮ.
ನೀ ಮಗ ಅಯ್ಯೋ ಹಗರ್ ಬೀಜ ನೀ. ಒಂದ್ ಸಾವಿರ ಅಲ್ಲ ಎರಡ್ ಸಾವಿರ ಹೋಗ್ಲಿ.
ಮನಿ ಹಿಡಿಯದೆ ಒಟ್ಟು ಏನ್ ಮಾತಾಡ್ತಿ ಗೊತ್ತಿಲ್ಲ.
ಬಿಡುದು ಬ್ಯಾಡಪ್ಪ, ನಾ ಬೇಕಾದಷ್ಟು ರೊಕ್ಕ ಹೋಗ್ಲಿ ಅವನ ನಡಿ.
ಹಾ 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 ಮಾತಾಡ.
ಅಣ್ಣಾರ ಇವ್ರ ಅನ್ರಿ ನಿಮ್ ಹೆಂಡ್ರು.
ಲೇ ಮಂಗ್ಯಾನ್ ಮಕ್ಳ, ನನಗೇನ್ ಹೆಂಡ್ರ ಅನ್ನಕ್ಕೆ ನಾಲ್ಕೈದು ಮಂದಿ ಅದಾರನ? ನನ್ ಮುದ್ದಿನೇನ್ ಈಕಿ ಒಬ್ಬೇಕಿನ. ಹಾ
ಲೇ ಹೇಳ್ತಿ ಅಂದ ಕೂಡಲೇ ಒಂದು ಆರೆ ಬಿತ್ತಲ್ಲೋ ಟೊಪಿಗಿ.
ಅಲ್ಲ, ಇವನ್ ತಲಿ ಮ್ಯಾಗ ಟೆಪಿಗೆ ನಿಂದ್ರವಲ್ದು, ಈಕಿ ಒಳ್ಳೆ ನಿತ್ತಾಳ ಉಪಯೋಗ. ಹಾ
ಮನೀರಿ ನೋಡ್ಬೇಕ್ರಿ ಜನ.
ಕೇಳ, ನಮಗ ಅದೇ ಒಂದ್ ರೂಮ್ ಬೇಕಾಗಿತ್ರಿ, ನಾವಿಬ್ರು ಇಲ್ಲೇ ಇರ್ಬೇಕಂತ ಮಾಡಿದ್ದೇವ್ರಿ. ಬಾಡಿಗೆ ಎಷ್ಟ್ ಹೇಳ್ತೀರಿ ಹೇಳ್ರಿ, ಕೊಡ್ತೀವ್ ನಾವು.
ಎಷ್ಟು ಹೇಳ್ತೀರ ಅಷ್ಟು ಕೊಡ್ತೀರಾ?
ಹಾ ಕೊಡ್ತೇವ್ರಿ.
ನೋಡ್ತಮ್ಮ, ಇದು ಸಂಸಾರಸ್ಥರ ಮನಿ ಇದು. ನಾವು ಸಿಂಗಲ್ ಇದ್ದವ್ರಿಗೆ ಕೊಡಂಗಿಲ್ಲ, ಡಬಲ್ ಇದ್ದವ್ರಿಗೆ ಅಷ್ಟ ಕೊಡ್ತೀವಿ.
ನಾವೆಲ್ಲಿ ಸಿಂಗಲ್ ಅದೇವ್ರಿ, ನಾವು ಜೋಡಿನೇ ಅದೇವಿ.
ಹಂಗ ಅಲ್ಲಿರ್ಲೆ, ನಿಮ್ ನಿಮ್ ಜೋಡಿಗೆ ನಿಮ್ ಜೋಡಿ.
ಹಾ ಅದೇ ಅದೇ ರೀ, ನಮ್ ನಮ್ ಜೋಡಿನೇ.
ಏ ನಿನ್ನವನ ಆಟ ತಿಳಿಯಂಗಿಲ್ಲ. ನಮ್ ನಮ್ ಜೋಡಿ ಅಂದ್ರೆ ಏನಂತ ಹೇಳ್ದಿ?
ಏನ
ನಿನಗೊಂದ್ ಹೇಳ್ತಿ, ನನಗೊಂದ್ ಹೇಳ್ತಿ.
ಹಾ
ಹ್ಮ್
ಹಿಂಗ್ ಹಿಂಗ್ ಜೋಡಿ ರೀ?
ಹ್ಞೂ
ಹ್ಮ್
ಮನಿ ಕೊಟ್ ನೋಡ್ರಿ, ಒಂದ ತಿಂಗಳದಾಗ ಜೋಡಿನೇ ಹಾಕಿವ್ರಿ ನಾವು.
ಇವ ಒಂದ್ ತಿಂಗಳಂದಾನ್ರಿ, ನಾನು ಒಂದ್ ವಾರದಾಗನ ಜೋಡಿ.
ಏನಡೆ ಹ್ಯಾಂಗ್ ಬಂದ ಹೋಗ್ ನಡೀನಿ.
ಏ ಇರ್ಲಿ ಬಿಡ್ರಿ, ಅವ್ರಿಗೆ ಯಾಕೆ ಕಳಿಸ್ತೀರಿ?
ಏನ್ ಇರ್ಲಿ ಬಿಡು
ಅಲ್ಲ, ಯಾವಾರ ಮಾತಾಡ್ತೀರಿ, ದೊಡ್ಡವ್ರು ಇರ್ಬೇಕತ್ರಿ.
ತಮ್ಮ, ಮನಿ ಕೊಡ್ತೀನಿ, ಇಲ್ಲ ಅನ್ನೋಂಗಿಲ್ಲ. ಇಲ್ಲಿ ನೋಡೋ ದೃಷ್ಟಿ ಸರಿ ಇಲ್ಲಿ ನಿಮ್ಮ ನೋಡ್ ಮತ್ತೆ ಹೇಳತ್ತೀನ.
ಏ ಹಂಗೇನ್ ತಿಳ್ಕೊಬೇಡ್ರಿ, ನಾವು ಸಂಸ್ಥಾರಸ್ಥರಕ್ಕಿಂತನೂ ಭಾರಿ ಅದೇವ್ರಿ ನಾವು.
ಹ್ಮ್
ಹ್ಞೂ ಅಕ್ಕಿ ಬ್ಯಾರೆ ಯಾರು ಅಲ್ಲ, ಕಾಸ ಕಾಸ ನಮ್ಮ ಅಕ್ಕನ ಮಗಳಂತ ತಿಳ್ಕೊಂಡಿರ್ತೀವ್ರಿ ನಾವು.
ಅಕ್ಕನ ಮಗಳು ಮತ್ತ ಅಕ್ಕ ಅಲ್ಲ, ಏನ್ ಮಾತಾಡ್ತೀನಿ, ಅಕ್ಕ ಅನ್ಬೇಕು.
ಹ್ಮ್ ಹ್ಮ್
ಅಕ್ಕ ನೋ ಮರ ಮನಿ ಕೊಡೋತನ ನೀ ಅಕ್ಕ ಅನ್ಲ?
ಹ್ಞೂ
ಮನಿ ಕೊಡುತ್ತನ?
ಇಲ್ರಿ, ಅಂದ್ರ ಮನಿ ಕೊಡೋತನ.
ಮನಿ ಬಿಡುತ್ತನ ಅಕ್ಕ ಅನ್ಬೇಕು.
ಹಾ ಅದು ಮನಿ ಬಿಡುತನ ಅಲ್ಲಕ್ ಹೋಗಿ
ಹ್ಞೂ
ಹಾ
ಕೊಡುತನ ಅಂದ್ ಹೇಳ್ರಿ ನಾ.
ಹ್ಞೂ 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 ಹ್ಞೂ.
ಮತ್ ನೋಡ ಹೇಳಿ ನಾನ, ಮತ್ ಬ್ಯಾರೆದ್ ಏನ್ರ ಅಂದ್ರ ನೋಡು, ಮತ್ತ ಬ್ಯಾರೇನ ಆಕತಿ.
ಏ ಹಂಗೆ ಹಂಗ್ರಿ?
ಹ್ಞೂ ಹಂಗಂಗು ನೋಡ್ತಮ್ಮ, ನೀವ್ ಹಿಂಗ್ ನಿಂತ್ರ ನಾ ನಿಮ್ಗ ಮನಿ ಕೊಡುದಿಲ್ಲ. ರೂಮ್ ಅಂತ್ರು ರಗಡ್ ಅದಾವ, ಆದ್ರ ನೀವು ಜೋಡಿ ಮಾಡ್ಕೊಂಡ್ ಬಂದ್ರ ನಾ ಕೊಡವ ಮನಿ. ಹೋಗ್ರಿ ಸುಮ್ ಹೋಗ್ರಿ ಹೋಗ್ರಿ. ಹಂಗೆ ನೋಡತ್ತಿ, ಏನ್ ನೋಡತ್ತಿ? ಹಂಗ ನೋಡ್ತಾನ ನೋಡು, ಗೊತ್ತಾಗತ್ತಿಲ್ಲ ಇವಂಗ.
ಏ ಅಲ್ಲೇ ನೋಡ್ಲತ್ತಿ ಅಲ್ಲಿ ಒಳಗ ಇಲ್ಲ ಅಲ್ಲ ನಿತ್ತವ ಇವ್ನಿಗೆ ಇವ್ನಿಗೆ ನೋಡಿ ಮಾತಾಡ. ಮನಿ ಕೊಡಂಗಿಲ್ಲ ಅಂದ್ರೆ ರೆಡಿ ಏನ್ ಶಾನೆ ಅದಿ.
ಯಾವ ಲೇವ?
ಏ ಯಾವ ಯಾವ ಅಕ್ಕನ ಮಗಳ ತಿಳ್ಕೊತೀನಿ ಇನ್ನ ಬಿಟ್ಟಾನ.
ಹಾ ಮತ್ತೆ
ಹಾ ಅವ್ನ ಕಾಲ ಕೆರ ನೋಡಿ ಎಂತ ಅದಾವ, ತಗದ್ ಹೊಡೆದಿಲ್ಲ. ನಡಿ ಶಾನೆ ಅದಿ.
ಹೋಗೋಣ.
ಹಾ
ಏನ್ ವಸ್ತು ಇರ್ತೇನ? ನಡಿ ಮಂಗ್ಯಾನ ಮಗನ ನಡ್ರಿ.
ಏನಿಲ್ರಿ ಹೋತೇವ್ರಿ, ನಮ್ಮದು ಜೋಡಿ ಆಗ್ಯದ್ರಿ.
ಹಾ ಹಾ
ಇನ್ನ ಬಂದಿಲ್ರಿ ಆಕಿ, ಆ ಹೊಸ್ದಾಗಿ ಇನ್ನ ಬಂದಿಲ್ಲ, ಬರಾಕ್ ಅದಾಳ್ರಿ ಆಕಿ. ಬಂದ ಬಳಕ್ರಿ ನಮಗ್ ರೂಮ್ ಕೊಡ್ತೀರಿ?
ಹಾ ಕೊಡ್ತೀವಿ.
ಹಾ
ಲೇ ನಿನಗ ಜೋಡಿ ಆತು, ನನಗ ಜೋಡಿನ ಇಲ್ಲ ಲೇ ಜೋಡಿ.
ಏ ಏನ್ ಬರ್ಗೆಟ್ಟನ್ರಿ ಇವ?
ನೀ ಎಲ್ಲಿ ನಾ ನಿನ್ ನಿನ್ ಕೂಡ ಕೂಡ ನನಗೂ ಕಾಲ್ ಮರಲಿ ಹೊಡಸ್ತೀನಿ. ಸುಮ್ಮನೆ ನಿಂದ್ರು ಮರ, ನಾ ಮಾತಾಡುತ್ತಾನ. ಇಲ್ಲಿಲ್ರಿ, ನಮ್ಮ ಹೆಣ್ಮಕ್ಳು ಅದಾರ್ರಿ, ಕರ್ಕೊಂಡ್ ಬರ್ತೇನ್ರಿ.
ಹಾ ರೀ.
ಕರ್ಕೊಂಡ್ ಬಂದ ಬಳಕ್ರಿ ಯಾಕಾಗ್ಲಕ್ಕ ನಮಗ ಒಂದ್ ರೂಮ್ ಕೊಡ್ರಿ.
ಹಾ ರೂಮ್ ಕೊಡ್ತೀವಿ.
ಹ್ಞೂ ರೀ.
ಮತ್ ನೀವು ಜೋಡಿ ಬರುವಾಗ ಸ್ವಲ್ಪ ಕಟಿಂಗ್ ಮಾಡ್ಸ್ಕೊಂಡ್ ಬರ್ರಿ.
ಯಾಕ್ರಿ ಮನ್ಯಾಗ ಕೂದ್ಲು ನಡೆಯಲ್ಲ ಏನ್ರಿ?
ಏ ಕೂದ್ ನಡಿ ಹಂಗಿಲ್ರಿ, ಮ್ಯಾಗ ರೂಮ್ನ್ಯಾಗ ಬಾಡ್ಗಿ ಕೊಟ್ಟಿನ್ರಿ, ಅಷ್ಟ್ ಮಂದಿ ಅದಾರ್ರಿ, ಅವ್ರಿಗೆ ಮಕ್ಳು ಮರಿ ಮೊಮ್ಮಕ್ಳು ಅದಾವು.
ಹ್ಞೂ ರೀ. ಹಾ ರೀ. ಹಾ ರೀ.
ಮತ್ ನೀವು ರಾತ್ರಿ ಗಿತ್ರಿ ಬಂದ್ರ ನಿಮ್ ನೋಡಿ ಅಂಜಿಗಿಂಜ ಅವು ಕೂಸ್ಗಳು.
ಹೆಂಗೈತಿ? ನಾ ಕೊಂಚಿಗೆ ಹಾಕೋತೀನಿ ಬಿಡ್ರಿ.
ಕುಜ್ಗಿ ಹಾಕೋರಿ, ಕುಳಾಯಿನ ಕಟ್ಕೋರಿ, ಮತ್ ಕಿವ್ಯಾಗ ಗಾಳ ಹೋಕತಿ. ಏ ಕೆಬ್ನ ಕೆಬ್ನ ಕೊಡ್ರಿ, ಇವ್ನ್ ಹಿಂಗ್ಯಾಕ್ ಮಾಡತ್ತೇನೆ
ಹ್ಮ್
ನಗಲಾತನ್ರಿ ಅವ ಖುಷಿ ಹೆಚ್ಚಾಗಿ.
ಹಂಗ.
ಹ್ಞೂ ಹ್ಞೂ ರೀ.
ಸ್ವಲ್ಪ ದವಾಖಾನೆ ತೋರ್ಸ್ಕೊಂಬರ್ರಿ ಅವಂಗ.
ಸುಮ್ರೆ ನಿಂದ್ರು ನೀನ. ಇಲ್ಲ ಹೇಳ್ರಿ, ನಾ ಒಂದ್ ಜರ ಸಣ್ಣಗೆ ಕಟಿಂಗ್ ಮಾಡ್ಕೊಂಡೇ ಬರ್ತೀನಿ.
ಹಾ ಸಣ್ಣಗ ಮಾಡ್ಸ್ಕೊಂಬರ್ರಿ.
ಬರಂದ್ರ
ಹಾ ಬರ್ರಿ ಹೋರಿ ಹೋರಿ.
ಬರ್ತೇನ್ರಿ.
ಏ ಒಂದೇ ಸಲ ಅದ
ನಡಿ ಹೋ ನೀನ,
ಹಾ ಹಾ
ಸುಮ್ ನಡಿ,
ನಡಿ ಆ ಕಡೆ. ಏಯ್ ಚಪ್ಪಲ್ ಹಾಕುವ ಹಂಗವಕ್ಕೆ ಏನ
ಬಿಟ್ಟು ಹೋಗ್ರಿ, ನನ್ ಮಗಗ್ ಬರ್ತಾವ.
ನಮ್ಕಿತ ಬರ್ಗೆಟ್ಟನವ ಇವನೇ ಇಟ್ಟದನ, ಇವನಿಗೆ ಮಕ್ಳು ಬೇರೆ ಅತ್ತ.
ನಡಿ ನಡಿ.
ಹ್ಮ್ ಬಂದ್ ಆಟ ಹಚ್ಚಾರ ಮಂಗ್ಯಾನ ಮಕ್ಕಳು. ಈ ಕೆಲವ ನಮ್ಮಾಕಿ ಹೋಗ್ ಹೋಗಂದ್ರ ಬಂದ್ ನಿಂತಾಳ ಈಕಿ ಬೊಬ್ಬಣಿ. ಎಲ್ಲದಿಯ
ಲೇ ನಾನ ಮಿಕ್ಕಿದವ ಅಂದ್ರ ನನಕ್ಕಿಂತ ಮಿಕ್ಕಿದವದ ನೀವ.
ನೀ ಮೊದಲ ಊರಿಗೆ ಮಿಕ್ಕಿದ ಮನುಷ್ಯ, ನಿನಗೆ ಮೊದ್ಲೇ ಹೇಳಿ ನಾ ಬಲಗಾಲಿಟ್ಟು ಹೋದ್ರೂ ಕೆಲಸ ಆಗ್ಲಿಲ್ಲ ನೋಡು.
ಅದು ಹೋಗ್ಲಿ ಮಗನ, ಜೋಡಿ ಐತಿ ಕರ್ಕೊಂಡ್ ಬರ್ತೀನಿ ಅಂದ್ಯಲ್ಲ, ನೀ ಯಾವಾಗ ನನಗ್ ಗೊತ್ತಿರ್ಲಾರ್ದಂಗ ಜೋಡಿ ಮಾಡ್ಕೊಂಡಿಯೋ ಅವ್ಯಾಕಿ?
ಸುಮ್ಮ ಅಂದಿನ ಓ ಮರ, ಸುಮ್ಮ ಅಂದಿನ ಯಾವಾದ್ರೆ ಒಂದು ಹಿಡ್ಕೊಂಡ್ ಬಂದು ಒಟ್ಟು ಮನಿ ಹಿಡಿತೀನಿ, ಬಿಡಂಗಿಲ್ಲ ಇದನ್ನ.
ಯಾರು ನಿನಕ್ಕಿಂತ ಮೊದಲು ನಾ ಹೊಕ್ಕೊಂತೀನಿ ಮನ್ಯಾಗ ನೋಡು ನಾಳೆ.
ನಾ ನೋಡ ನಾಳೆ ಹೋಗಕತ್ತಿ. ನೋಡ ನಾಳೆ ನಡಿ.
ಅಲ್ಲ ಬಿಡ್ತೀನಿ ಏನು ಬಾ.
ನಿಂತಾಳ ಈಕಿ.
ಏ ಈಕಿನ ಬಾರ, ನೀರ್ ತಗೊಂಡ್ ಬಾ. ಎಷ್ಟೊತ್ತಾತಿಕಿ? ಏ ಈಕಿನ ಏ ಬಾರ, ನೀರ್ ತಗೊಂಡ್ ಬಾ, ನೀರ್ ಎಡ್ಸಾಗೈತಿ.
ಅಯ್ಯೇ ಏನ್ ಕಿರ್ಕಿರಿ ನಿಮ್ದು? ಮನೆ ನನ್ಗೂ ಹಂಗೆ ಒದ್ರಾಡ್ತೀರಿ, ಬಂದವ್ರಿಗೂ ಹಂಗ ಹಂಗೆ ಒದ್ರಾಡ್ತೀರಿ. ತೋರಿ
ಈ ಹಂಡೆ ತರಬೇಕಿದನ ಗ್ಲಾಸ್ನೇ ತರಕ್ ಆಗಲ್ಲ.
ವಾಟ್ಗಲ್ಲ ತರ್ತಿದ್ದೆ ಅಲ್ಲ.
ಹ್ಞೂ ತಗೊಂಡ್ ಬಾ. ಏ ನೀನ ಏ ಅಲ್ಲ,
ನಿಮ್ ಒಜ್ಜಿಗಿ ಇದು ಪ್ಲಾಸ್ಟಿಕ್ ಕುರ್ಚಿ ತಾಳಂಗಿಲ್ಲ, ಇಲ್ಲಿ ಬಂದ್ ಕೂಡ್ರಿ ಕಟ್ ಕಟ್ಗಿ ಕುರ್ಚಿ ಮೇಲೆ.
ಹ್ಞೂ ಅವ ತಂದು ತಂದು ಮಾಡಿ ಹಾಕಿ ಮುರುತತಿ, ಅಟ್ಟು ವಜನ ಐತಿ ಮಾಡಿ ಹಾಕಳ. ಏ ಅಲ್ಲ, ಮಂದಿ ಬಾಡಿಗೆ ಕೇಳಕ್ ನಾನು ಬಂದಿರ್ತಾರಿಲ್ಲ, ನಿಂದೇನಲ್ಲಿ ಕೆಲಸ ಬಂದೆ ಹಿಂಗ್ ನಿಂದ್ರದು?
ರೀ ನಾನ್ ಬೇಕಂತ ಬಂದಿರ್ಲಿಲ್ರಿ, ನೀವ್ ಒದ್ರಾಡತ್ತಿದ್ರಲ್ಲ ಅದಕ್ಕೆ ಬಂದಿದ್ದೆ.
ಹ್ಞೂ ಅದಕ್ಕ ಬಂದಿದ್ದೆ. ಇನ್ನೊಮ್ಮೆ ಹೆಂಗ್ ಬರಕ್ ಹೋಗ್ಬೇಡ ನೋಡಿ ಹೇಳತ್ತಿನ. ಹಂಗಲ್ಲ, ಮಂದಿ ಮನಿ ಬಾಡಿಗೆಗೆ ಕೇಳಾಕ್ ಬಂದಾಗ ನೀ ಬಂದ್ ನಿಂತಂದ್ರ ನನ್ ನೋಡುದೇ ಇಲ್ಲ, ಎಲ್ಲಾರು ಬರೀ ನಿನ್ನ ನೋಡ್ಕೊತ ನಿಂದಿರ್ತಾರ.
ನೀವ್ ಕಾಣ್ಸಿದ್ರೆ ಅವ್ರ ನಿಮ್ ನೋಡ್ಬೇಕಲ್ಲ.
ಅದ್ ಕಾಣ್ಸಿದ್ರ ನಾ ಕಾಣ್ಸಲಕ್ಕ ಬಿಡೋಲಕ್ಕ. ಅವ್ರ ಬಂದಾಗ ನಾ ಮ್ಯಾಲ ನಿಂತ್ ಮಾತಾಡ್ತೀನಿ, ಅವ್ರ ಬಂದಾಗ ನೀ ಬಂದ್ ನಿಂದ್ರಕ್ ಹೋಗ್ಬೇಡ ನೋಡು, ಹೇಳತ್ತೀನಿ ನೋಡ. ನೀ ಬಂದಿದ್ಕ ಅಕ್ಕ ಅವ್ರ ರೂಮ್ ಕೊಡವಲ್ಲ ಅವ್ರಿಗೆ.
ರೂಮ್ ಕೊಡವಲ್ಲಿ, ರೂಮ್ ಕೊಡಾರೆ ಬಿಡೋರೆ, ಅದಕ್ ನಾ ಏನ್ ಮಾಡ್ಲಿ?
ಹ್ಞೂ ನಾ ಏನ್ ಮಾಡಿ ಮತ್ ನೀ ಬಂದ್ ನಿಂದ್ರಕ್ ಹೋಗ್ಬೇಡ, ಹೋಗ್ ಕೆಲ್ಸ ಮಾಡೋ ಸಣ್ಣಕದಿ ದೊಡ್ಡ ಮಾತ್ ಮಾತಾಡ್ತಾ.
ಆಯ್ತಾ ಹೋಗ್ತೀನಿ.
ಹ್ಞೂ ಹೋಗು.
ಸಾಕ್ ಶಿವ ನಿನ್ನ ದೋಸ್ತಿ ತಿಳ್ದಂಗ ಆಯ್ತು ನಿಂದ ಹವಾ. ಅಲ್ಲಿನೂ ಮಂಗಳಾರತಿ ಆಯ್ತು, ಇನ್ನು ನಿನ್ನ ಕೂಡ ಬೆನ್ನತ್ರ ರೂಮು ಸಿಗುದಿಲ್ಲ. ನಿಂದು ನೀ ನೋಡ್ಕೋ, ನಂದು ನಾ ನೋಡ್ಕೋತೀನಿ. ನಾನು ಎಲ್ಲಾರ ಬ್ಯಾರೆ ಹಿಡಿತೀನಿ, ನೀನು ಬ್ಯಾರೆ ಹಿಡಿದು ಬಿಡು. ಆ ಕಡೆ ಹೋಗ್ಬಿಡು.
ಮಾಡೋನು ನನಗೇನು ಹೆದರಿಕೆನು?
ಹಾ ಹೋಗು. ಹಾ
ನೀನು ನಾವು ನೀನು ನೋಡಿದ್ರೆ ಅವನೇ ಅಂದ, ಮೊದಲು ಅದನ್ನ ತೆಗಿಸ್ಕೊಂಬಾ, ಇದನ್ನ ತೆಗಿಸ್ಕೊಂಡು ಬಾ, ಹೋಗು ಬೋಳಿಸ್ಕೊಂಡು ಬಾ, ಮಂದಿಗೆ ಹೇಳ್ತಾನ.
ಎಲ್ಲ ಹೇಳ್ತಾರಳ ಹಂಗ. ಹೋಗಪ್ಪ ಹೋಗು. ನಾ ಬೋಳ್ಸ್ಕೋತೀನಿ ಹೇಳ. ಏನು ಬೋಳ್ಸೋರ್ಗತ್ಲೆ ಮಾತಾಡ್ತಿಲ್ಲ, ಹೋಗ. ನಂದು ನಾ ಬೋಳ್ಸ್ಕೋತೀನಿ ಹೇಳ.
ಹೋಗ್ರೆ
ಹೋಗ ಹೋಗ.
ಕಡ್ಡಿ ಆಡ್ಸೋವಾಗೇನ ನನಗ ಮಾತಾಡ್ತಾನ.
ಎಲ್ಲ ನಿನ್ನ ಮಾರಿನೇ ತೋರಿಸ್ಬೇಡ.
ಹಾಗಾಗ.
ಯವ್ವ ಸಾಕಾಗೇತ್ ನೋಡು, ಇಂತ ಬಿಸಿಲ್ದ ರೂಮ್ ಹುಡಿಕ್ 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 ಸಾಕಾಗೇತಿ. ಈ ಸದ್ದ ರೂಮ್ ಏನಾರ ಸಿಕ್ತಪ್ಪ ಅಂದ್ರ ಇರ್ತೀನಿ, ಇಲ್ಲಾ ಅಂದ್ರ ನಮ್ ಊರಿಗ್ ಹೋಗ್ಬಿಡ್ತೀನಿ. ಯವ್ವ ಇವ್ರ್ ನೋಡಿದ್ರ ಇದೇ ಏರಿಯಾದವ್ರ ಕಾಣ ಆತಾರ. ಕೇಳೋಣ ಒಂದ್ ಮಾತ ರೀ. ಇವ್ರೇ, ಇಲ್ಲಿ ಒಂದ್ ರೂಮ್ ಸಿಗುತ್ತೇನ್ರಿ ಎಲ್ಲಾರ?
ತೋ ಇವನು ಅವನು ಇದು ನಾನ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗಿ ಹೊಳ್ಳಿ ಹೊಂಟೇನ್ರಿ.
ಯಾಕ್ರಿ?
ಅಂದ್ರೆ ನಿಮಗೆ ಮನಿ ಬೇಕಾಗ್ಯದೇನ್ರಿ?
ಹೌದ್ರಿ.
ನಾ ಒಂದು ಮಾತು ಹೇಳ್ತೇನೆ, ನೀವು ತಪ್ಪು ತಿಳ್ಕೊಬಾರ್ದ್ರಿ.
ಏ ಇಲ್ರಿ ಅಪ್ಪ.
ನಾ ಹೇಳ್ದಂಗೆ ಮಾಡಿದ್ರ ಒಂದು ಮನಿ ಸಿಗ್ತೈತ್ರಿ, ನಾವು ಆರಾಮ್ ಇರ್ಬೋದು ಅಲ್ಲಿ.
ಹಾ ರೀ.
ಏನ್ ವಿಚಾರ ಮಾಡತ್ರಿ?
ಹಾ ರೀ, ಆಯ್ತ್ರಿ.
ಏನಿಲ್ರಿ, ಅಲ್ಲಿ ಒಂದ್ ರೂಮ್ ಕೇಳಕ್ ಹೋಗಿದ್ದೆ, ಅವರು ಜೋಡಿ ಇದ್ರ ಕೊಡ್ತೀನಿ ಅಂದಾರ.
ಹಾ.
ಒಂದು ತಾಸು ಹ್ಞೂ ಅನ್ರಿಲ್ಲ ನೀವು.
ಎದಕ್ಕ?
ಅಂದ್ರೆ ನಾವು ಜೋಡಿ ಅದೀವತ್ ಹೇಳಾಕ್ರಿ.
ಓ ಹಂಗ ಏನ್ರಿ ಎದಿನ ಹೊಡ್ಸಿದ್ರಲ್ರಿ ನೀವು?
ಹಾ ಹಾ ಇಲ್ರಿ, ಜೋಡಿ ನಾವು ಜೋಡಿ ಗಂಡ ಹೆಂಡತಿ ಅಂತ ಹೇಳ್ಬೇಕ್ರಿ ಅವ್ರಿಗೆ.
ಹೌದ್ರಿ.
ಮ್ಯಾಗ ಹೋಗಿದ್ ನಾವ್ ಎರಡು ರೂಮ್ ತಗೊಳನ್ರಿ, ನೀವು ಬೇರೆ ನಾವು ಬೇರೆ ಇರೋನು. ರೂಮ್ ಸಿಗುತ್ತಾನ ಅಟ್ಟರಿ, ರೂಮ್ ಸಿಗುದ ಭಾಳ ಕಷ್ಟ ಆಗೈತ್ರಿ, ಎಲ್ಲಿ ಮನಿ ಸಿಗಲ್ಲಾಗ್ಯಾವ. ಒಂದು ತಾಸು ಹ್ಞೂ ಅನ್ರಿ ನೀವು, ಒಂದು ತಾಸು ಬರೇ ಗಂಡ ಹೆಂಡತಿ ಆಗೋನು, ಒಂದೇ ತಾಸು ರೀ.
ಒಂದ ತಾಸಲ್ರಿ ಮತ್ ಮತ್ತೇನು ಮಾಡ್ಬಾರ್ದ್ರಿ ನೀವು.
ಏನಿಲ್ರಿ, ಒಂದು ತಾಸು ಬರೇ ಹ್ಞೂ ಅನ್ರಿ. ಅಲ್ಲಿ ಹೋದಾಗ ಒಂದ್ ಸ್ವಲ್ಪ ಹೆಂಡತಿಗತ್ಲೇನೆ ಮಾಡ್ಬೇಕ್ರಿ ನೀವು. ನೀವು ಬೇರೆ ಏನ್ರ ಮಾಡಿದ್ರೆ ಮತ್ತೆ ಅವನಿಗೆ ಡೌಟ್ ಬಂದು ಹೊರಗೆ ಹಾಕಿ ಬಿಡ್ತಾನ್ರಿ ಅವ.
ನಾವ್ ನಿಮ್ ನೋಡೋಣನೇ ಅಂಜಿಕ್ ಬರ ಆತದ್ರಿ.
ಏನು ಅನ್ಸ್ಬೇಡ್ರಿ, ನಾ ಚಲೋ ಮನುಷ್ಯ ಅದೀನಿ, ನಾ ಅಂತ ಮನುಷ್ಯ ಅಲ್ರಿ, ಬಾಯ್ ಸತ್ ಮನುಷ್ಯ ಅದೀನಿ.
ಹಂಗಂತೀರಿ?
ಸ್ವಲ್ಪ ವಿಚಾರ ಮಾಡ್ರಿ, ನನಗೂ ರೂಮ್ ಬೇಕಾಗೈತ್ರಿ.
ಹ್ಮ್ ಆಯ್ತ್ ತಗೋರಿ, ಆಯ್ತ್ ತಗೋರಿ, ಹೋಗುನ್ ನಡ್ರಿ.
ನೀವು ಹ್ಞೂ ಅಂದ್ರೆ ನಡ್ರಿ ಹೋಗುನು. ಹಾಂ ರೀ, ಒಂದು ತಾಸು ರೀ.
ಹಾ ರೀ, ಒಂದೇ ತಾಸ್ರಿ ಮತ್ತ?
ವಾಲ್ ಅನ್ಬೇಡ್ರಿ ಅಲ್ಲಿ ಹೋಗಿಂದ.
ಎದಕ್ರಿ?
ಅಂದ್ರೆ ನಾವು ಗಂಡ ಹೆಂಡತಿ ಅಲ್ಲ ಅನ್ಬೇಡ್ರಿ.
ಹಾ ಹಂಗ್ರಿ, ಆಯ್ತ್ ಆಯ್ತ್.
ಹಾಂ, ಭಾಳ ಚಲೋ ಆಯ್ತು ಬರ್ರಿ.
ಏಯ್ ತಿಂಡನ್ ಮೈಯಂದ ಕೈ ಬಿಡು, ಗಂಡ ಹೆಂಡತಿ ಅಲ್ಲಿ ಇಲ್ಲಲ್ಲ ನಡಿ.
ಯಾಕ್ರಿ? ಅಲ್ಲ ಅವನು ಇಲ್ಲೇ ಚಾಲೂ ಆಯ್ತಲ್ರಿ, ಬರ್ರಿ ಬರ್ರಿ. ಚಲೋ ಆಯ್ತು ಮಾರಾಯ. ಅವನು ಕೂಡ ಎಲ್ಲರ ಹಂಗೆ ತಿರುಗಾಡಿದ್ನಿ ಅಂದ್ರೆ ಮನಿನೇ ಸಿಗ್ತಿದ್ದಿಲ್ಲ, ಈ ಹುಡುಗಿನೂ ಸಿಗ್ತಿದ್ದಿಲ್ಲ. ಈ ಹುಡುಗಿನ ಒಂದು ತಾಸು ಹೆಂಡತಿನ ಮಾಡ್ಕೊಂಡು ರೂಮ್ ಸಿಕ್ಕ ಬಳಕ ಆ ಗಿಡ್ಡನ ಹೆಂಡತಿಗೆ ಲೈನ್ ಹೊಡೆದು ಅಲ್ಲೇ ಇದ್ರ ಆಯ್ತು. ಬರ್ರಿ ಬರ್ರಿ ಬರ್ರಿ, ಪಟ್ನೆ ಬರ್ರಿ, ಇಲ್ಲೇ ಐತ್ ಮನಿ.
ಯಾಕ ಅಗಳನೆ ಹೇಳಿನಿಲ್ಲ?
ಮನಿ ಸನೆ ಬಂದದ್ರಿ, ಹಂಗೆ ಮಾಡ್ಬೇಡ್ರಿ.
ಹ್ಮ್ ಆಯ್ತ್ ನೋಡ್ರಿ.
ಮನಿ ಸನೆ ಬಂದಾಗ್ರಿ ಒಂದ್ ಸ್ವಲ್ಪ ಸುಮ್ಮಿರ್ರಿ. ಒಂದೇ ತಾಸು ಹೇಳಿನ, ಹೆಚ್ಚಿಗಿಲ್ಲ. ಬರ್ರಿ ಸುಮ್ಮನಿಂದ್ರ. ಅದಾಗ ಮಾತಾಡ್ದಂಗೆ ಇಲ್ಲಿ ಮಾತಾಡ್ಲಕ್ ಹೋಗ್ಬೇಡ್ರಿ. ಮನಿ ಮಾಲಕನ ಮುಂದೆ ಒಂದ್ ಸ್ವಲ್ಪ ಫ್ರೀ ಆಗಿರ್ರಿ, ಗಂಡ ಹೆಂಡತಿ ಹಂಗ ಇರ್ರಿ.
ಹೆಂಗ? ಹ್ಞೂ ನಾಟಕ ಮಾಡೋದಿಲ್ರಿ, ಒಂದೇ ತಾಸು ಹೇಳಿರಿ ಮತ್ತ.
ಹಾ, ಬರೀ ನಾಟಕ ಮಾಡುದ್ರಿ. ಒಂದೇ ತಾಸು, ಒಂದೇ ತಾಸು ರೀ.
ಹ್ಮ್ ಒಂದೇ ತಾಸು ಹೇಳಿರಿ ಮತ್ತ. ಮತ್ತ ಅದು ಬಿಟ್ಟು ಏನ್ ಕೈಗೆ ಹಿಡ್ಯಾಕ್ ಮ್ಯಾಗ ಹೋದ್ರ ಮಾ
ಏ ಇಲ್ಲ ಹೇಳ್ರಿ, ಹಂಗೇನ್ರ ಮಾಡಿದ್ರೆ ನಿಮ್ಮ ಕಾಲನ್ನು ತೆಗೆದು ಹೊಡ್ರಿ, ಆಯ್ತಿಲ್ಲ? ಸುಮ್ಮನೆ ನಿಂದ್ರಿ.
ಹ್ಮ್ ಆಯ್ತ್
ಮಾಲಕ್ರ, ಮಾಲಕ್ರ, ಓ ಮಾಲಕ್ರ
ಬರಲಾಗ್ಯಾರಲ್ರಿ,
ಬರ್ತಾರ, ಸುಮ್ಮನೆ ನಿಂದ್ರ. ಕೇಳಿಸಿರ್ತೈತಿ ಹೇಳಿ ಈಗ.
ಒದರ್ರಿ.
ಮಾಲಕ್ರ, ಹಾ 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 ಗಪ್ ಏನೋ ಸೌಂಡ್ ಬರತೈತಿ, ಬರ್ಲಾತಿರ್ಬೇಕು. ಮೊದ್ಲ ಕಂಡಪಟ್ಟಿ ದಾಡ್ಸಿ ಮನುಷ್ಯ ಅದಾನವ.
ಹೌದಾ?
ಹಾ, ಸುಮ್ಮನೆ ನಿಂದ್ರು,
ಮತ್ ನೋಡ್ರಿ ನಾಟಕ ಗೊತ್ತಾದ್ಮೇಲೆ ಹೊರಕಿಡನ.
ಬರ್ತಾನ, ಸುಮ್ ಕುಂದ್ರವ ಈಗ ಹೊರಗೆ.